ಮಂಡ್ಯ ನಗರದ ಕೇಂದ್ರ ಗ್ರಂಥಾಲಯದ ಆವರಣದಲ್ಲಿ ಕರ್ನಾಟಕ ಸರ್ಕಾರ ಲೋಕೋಪಯೋಗಿ ಇಲಾಖೆ ಕಾರ್ಯಪಾಲಕ ಇಂಜಿನಿಯರ್ ಮಂಡ್ಯ ವತಿಯಿಂದ ಎಂಬತ್ತು ಲಕ್ಷ ವೆಚ್ಚದ ಮಂಡ್ಯ ನಗರ ಕೇಂದ್ರ ಗ್ರಂಥಾಲಯ ಕಚೇರಿಯ ನೂತನ ಗ್ರಂಥಾಲಯದ ಕಟ್ಟಡ ನಿರ್ಮಾಣದ ಕಾಮಗಾರಿಗೆ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕ ಪಿ.ರವಿಕುಮಾರ್ ಗೌಡ ಗಣಿಗರವರು ಗುದ್ದಲಿ ಪೂಜೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಲೋಕೋಪಯೋಗಿ ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ಸಂತೋಷ್, ನಗರಸಭೆ ಮಾಜಿ ಅಧ್ಯಕ್ಷರಾದ ಎಚ್.ಎಸ್.ಮಂಜು, ಪಿಎಲ್‌ಡಿ ಬ್ಯಾಂಕ್ ಮಾಜಿ ಉಪಾಧ್ಯಕ್ಷರಾದ ಉಮೇಶ್ ದ್ಯಾಪಸಂದ್ರ, ಕಾಂಗ್ರೆಸ್ ಮುಖಂಡರಾದ ಅಭಿಲಾಷ್, ಗುತ್ತಿಗೆದಾರರಾದ ಚೇತನ್, ಮಹೇಂದ್ರ, ಬಿಎಂ ವಜ್ರಮುನಿ ಹಾಗೂ ಇತರರು ಉಪಸ್ಥಿತರಿದ್ದರು.
ಹಾಂ, ಹಾಕೋಣ. ಆಕ್ಷನ್. ಹಾಂ, ಮಂಜಣ್ಣ ಹೊಡೆಯೋಣ.
ಮಹೇಂದ್ರ, ಮಹೇಂದ್ರ, ಮಹೇಂದ್ರ.
ಆಯ್ತು.
ಮಂಜಣ್ಣ ಕೂಡ ಮಹೇಂದ್ರ
ದಲ್ಲಿ ಸುಸಜ್ಜಿತ ಲೈಬ್ರರಿ ಬಿಲ್ಡಿಂಗ್ ಶಾಶ್ವತವಾಗಿ ಬೇಕು ಅಂತೇಳಿ ನಮ್ಮ ಸರ್ಕಾರ ಎಂಬತ್ತು ಲಕ್ಷ ರೂಪಾಯಿಯನ್ನು ಬಿಡುಗಡೆ ಮಾಡಿದೆ. ಅದರಲ್ಲಿ ಇವತ್ತು ಗುದ್ಲಿ ಪೂಜೆಯನ್ನು ಮಾಡಿದೆ. ಒಂದು ಸುಸಜ್ಜಿತವಾದ ಓದುಗರ ಪ್ರಿಯರಿಗೆ ಕೂತು ಚೆನ್ನಾಗಿ ಪುಸ್ತಕಗಳನ್ನು ಓದುವಂಥ ಸಕಲ ಸೌಲಭ್ಯವನ್ನು ಒದಗಿಸುವಂಥ ಒಳ್ಳೆ ಲೈಬ್ರರಿಯನ್ನು ಇವತ್ತು ಕಟ್ಟೋದಕ್ಕೆ ಗುದ್ಲಿ ಪೂಜೆಯನ್ನು ಮಾಡಿದ್ದೀವಿ. ಶೀಘ್ರದಲ್ಲೇ ಅದರ ಕಾಮಗಾರಿ ಮುಗಿದು ಉದ್ಘಾಟನೆಯನ್ನು ಕೂಡ ಮಾಡ್ತೀವಿ. ಅಲ್ಲಿ ಅಲ್ಲಿ ಮಾತಾಡ್ತೀವಿ ಬನ್ನಿ. ಇವತ್ತು ಹೆಂಗೋ ಪ್ರತಿಭಟನೆ ಇದೆಯಲ್ಲ. ಹಾಂ, ಶೌಚಾಲಯ ತೆಗೆಯಲ್ಲ, ಅದನ್ನು ರಿನಿವೇಟ್ ಮಾಡಿ ಗ್ರಂಥಾಲಯ ಇಲಾಖೆಯವರು ನಾವೇ ನಮಗೆ ಹ್ಯಾಂಡ್ ಓವರ್ ಮಾಡಿ ನಾವೇ ಮೇಂಟೈನ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಮ್ಮ ನಗರಸಭೆಯಲ್ಲಿಟ್ಟು ಮೇಂಟೈನ್ ಮಾಡೋದಕ್ಕೆ ಇವರು ಕೊಡ್ತೀವಿ. Thank you. ಗ್ರಂಥಾಲಯ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.